ನಮಸ್ತೆ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಜ್ಯೋತಿ ಗಣೇಶ್. ಹಿಂದಿನ ವಿಡಿಯೋದಲ್ಲಿ ಹಂಚಿಕೊಂಡ ಹಾಗೆ ಸಿಂಹಾವಲೋಕನ U P S C Kannada ಸಾಹಿತ್ಯ ಐಚ್ಛಿಕ ವಿಷಯದ ಪುನರ್ಮನನ ತರಗತಿಗಳು ಸೆಪ್ಟೆಂಬರ್ ಹತ್ತರಿಂದ ಆರಂಭವಾಗ್ತಾ ಇದ್ದಾವೆ insights I S ಅಲ್ಲಿ. ಅನೇಕ ವಿದ್ಯಾರ್ಥಿಗಳು ಈ ತರಗತಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕ ಮಾಡಿದ್ರು. ಅವರೆಲ್ಲರಿಗೂ ಒಟ್ಟಾಗಿ ಈ ವಿಡಿಯೋ ಮೂಲಕ ಉತ್ತರಿಸ್ತಾ ಇದ್ದೇನೆ. ಏನು ಸಿಂಹಾವಲೋಕನ ತರಗತಿಗಳು? ಮೊದಲನೇದಾಗಿ, ಈ ಸಿಂಹಾವಲೋಕನ ತರಗತಿಗಳ ಮೂಲಕ ನಾವು ಹಿಂದಿನ ಅಥವಾ ಕಳೆದ ವರ್ಷದ ಪ್ರಶ್ನೆಗಳ ಮುಖಾಂತರ ಸಮಗ್ರವಾದ ಕನ್ನಡ ಐಚ್ಛಿಕ ಸಾಹಿತ್ಯ ವಿಷಯವನ್ನ ಚರ್ಚೆ ಮಾಡ್ತೇವೆ. ಈ ಸಿಂಹಾವಲೋಕನ ತರಗತಿಗಳು ಅದಾಗಲೇ ಒಮ್ಮೆಯಾದರೂ ಸಾಹಿತ್ಯ ಐಚ್ಛಿಕ ವಿಷಯವನ್ನು ಅಭ್ಯಾಸ ಮಾಡಿದವರಿಗೆ ಮಾತ್ರ. ಅವರು ಸ್ವಂತಕ್ಕಾದ್ರೂ ಓದಿರ್ಬೋದು ಅಥವಾ ಯಾವುದಾದ್ರೂ ತರಗತಿಗಳಲ್ಲಿ ಪಾಠಗಳನ್ನು ಕೇಳಿರ್ಬೋದು. ಅಥವಾ ಅನೇಕ ವಿದ್ಯಾರ್ಥಿಗಳು ಎರಡು ಮೂರು ವರ್ಷಗಳ ಆದ್ಮೇಲೆ ಮತ್ತೆ ಕನ್ನಡ ಸಾಹಿತ್ಯ ಓದೋಕೆ ಶುರು ಮಾಡಿರ್ತಾರೆ. ಪಾಠ ಕೇಳಿ ಎರಡು ಮೂರು ವರ್ಷ ಆಗಿರುತ್ತೆ, ಫಾಲೋ ಅಪ್ ಮಾಡಿರೋದಿಲ್ಲ, ರಿವೈಸ್ ಮಾಡಿರೋದಿಲ್ಲ ಅಂಥವರಿಗೆ. ಅಂತ ಅನೇಕ ವಿದ್ಯಾರ್ಥಿಗಳು ಮತ್ತೆ ಪರೀಕ್ಷಾ ತಯಾರಿಯಲ್ಲಿ ಮತ್ತೆ ಇನ್ನೂ ಹೆಚ್ಚಿನ ಸಮಯ ವ್ಯಯ ಮಾಡಬೇಕಾಗುತ್ತೆ ಕನ್ನಡ ಸಾಹಿತ್ಯ ಐಚ್ಛಿಕ ವಿಷಯ ತಯಾರಿಗೆ. ಅಂಥವರಿಗೆ ಈ ತರಗತಿಗಳು ಉಪಯೋಗವಾಗಲಿ. ಮುಖ್ಯಾಂಶಗಳನ್ನು ಹೇಳೋದಾದ್ರೆ, ಮೊದಲನೇದಾಗಿ ಕನ್ನಡ ಸಾಹಿತ್ಯ ಐಚ್ಛಿಕ ವಿಷಯವನ್ನು ಅಭ್ಯಾಸ ಮಾಡುವವರಿಗೆ ಒಮ್ಮೊಮ್ಮೆ ಕೆಲವೊಂದು ಪಠ್ಯಭಾಗದ ಮೇಲೆ ಮಾತ್ರ ಹೆಚ್ಚು ಮಹತ್ವ ಕೊಟ್ಟಿರ್ತಾರೆ. ಉದಾಹರಣೆಗೆ ಪಬ್ಬ ಭಾರತದ ಹೆಚ್ಚು ಮಹತ್ವ ಕೊಟ್ಟಿರಬಹುದು ನೀವು, ಅಥವಾ ವಚನ ಸಾಹಿತ್ಯದ ಬಗ್ಗೆ ಹೆಚ್ಚು ಮಹತ್ವ ಕೊಟ್ಟಿರಬಹುದು, ಅಥವಾ ಇನ್ಯಾವುದೋ ಬೇರೆ ಬೇರೆ ಸಾಹಿತ್ಯ ವಿಚಾರಗಳಲ್ಲಿ. ಆದರೆ ಸಮಗ್ರವಾದ, ಉದಾಹರಣೆಗೆ ವಿಮರ್ಶೆ, ಮೀಮಾಂಸೆ, ಸಾಂಸ್ಕೃತಿಕ ಚರಿತ್ರೆ, ಈ ಸಮಗ್ರವಾದಂತಹ ದೃಷ್ಟಿಕೋನ ಬೆಳೆಸ್ಕೊಂಡೇ ಇರುವುದಿಲ್ಲ. ಪರೀಕ್ಷೆ ಹತ್ರ ಬಂದಾಗ ಇಂಥ ಟಾಪಿಕ್ಗಳನ್ನ ಕೊನೆ ಕೊನೆಗೆ ಸುಮ್ಮನೆ ಮೆಲುಕು ಹಾಕೊಂಡು ಬರ್ದು ಬರ್ತೀರಾ, ನಿಮ್ಮ ಆನ್ಸರ್ಗಳು ಆವರೇಜ್ ಆಗಿರ್ತವೆ, ಮಾರ್ಕ್ಸ್ ಕೂಡ ಆವರೇಜ್ ಬರುತ್ತೆ. ಸೊ ಸಮಗ್ರವಾದ ದೃಷ್ಟಿಯನ್ನ ರೂಪಿಸ್ಕೊಳ್ಳೋದಕ್ಕೆ ಈ ತರಗತಿಗಳು ಸಹಾಯವಾಗ್ತವೆ. ಎರಡನೇ, ಪರೀಕ್ಷಾ ಕೇಂದ್ರಿತವಾಗಿ ಅಧ್ಯಯನ ಮಾಡಿರೋದಿಲ್ಲ ನೀವು. ಉದಾಹರಣೆಗೆ ಬೆಟ್ಟರ ಜೀವ ಕಾದಂಬರಿ ಓದಿರ್ತೀರಾ, ಕಥೆಯನ್ನ ಅನುಭವಿಸಿರ್ತೀರಾ, ಖುಷಿ ಪಟ್ಟಿರ್ತೀರಾ, ಪರೀಕ್ಷಾ ದೃಷ್ಟಿಯಿಂದ ಓದೋದು ಹೇಗೆ? ಭರತೇಶ ವೈಭವನ ಓದಿರ್ತೀರಾ, ಅದರಲ್ಲಿ ಹತ್ತು ಸಾವಿರ ಪದ್ಯಗಳಿದಾವೆ, ಕೆಲವೊಂದು ಸಂಧಿಗಳನ್ನು ಓದೇ ಇರೋದಿಲ್ಲ ನೀವು. ಪರೀಕ್ಷಾ ದೃಷ್ಟಿಯಿಂದ ಅದನ್ನೇ ಗ್ರಹಿಸಬೇಕು. ಸೊ ಎರಡನೇ ಅಂಶ, ಪರೀಕ್ಷಾ ದೃಷ್ಟಿಯಿಂದ ಸಾಹಿತ್ಯ ಐಚ್ಛಿಕ ವಿಷಯವನ್ನ ಓದುವ ರೀತಿಯನ್ನ ಹೇಳೋದು. ಮೂರನೇದು ವಿಮರ್ಶಾತ್ಮಕತೆ. ಎಷ್ಟೋ ಉತ್ತರಗಳಲ್ಲಿ ಕೇವಲ ಕತೆ ಬರೆದ್ಬಿಟ್ಟಿರ್ತಾರೆ. ಕತೆಗಳನ್ನ ಬರೆದ ತಕ್ಷಣ ಉತ್ತರ ಪರಿಪೂರ್ಣ ಅನ್ಸೋದಿಲ್ಲ. ಉತ್ತರದಲ್ಲಿ ಒಂದು ವೃತ್ತಿಪರತೆ ಇರಬೇಕು, ವೃತ್ತಿಪರತೆ, ಭಾಷೆ ಮೇಲೆ ಹಿಡಿತಾ ಇರಬೇಕು, ರೈಟ್? ಹಾಗಾಗಿ ಒಂದು ವಿಮರ್ಶಾತ್ಮಕ ದೃಷ್ಟಿಯಿಂದ ಬರೆದಾಗ ಮಾತ್ರ ನಿಮ್ಮ ಉತ್ತರಗಳು ಪ್ರಬುದ್ಧವಾಗಿರ್ತವೆ. ಆ ಕಾರಣಕ್ಕೆ ಸಿಂಹಾವಲೋಕನ ತರಗತಿಗಳು ನೆರವಾಗಲಿವೆ. ಕಡೆಯದಾಗಿ, ಎಷ್ಟೋ ವಿದ್ಯಾರ್ಥಿಗಳು ಟೆಸ್ಟ್ ಸೀರೀಸ್ ತಗೊಂಡಿರ್ತೀರಾ, ಟೆಸ್ಟ್ ಸೀರೀಸ್ ತಗೊಂಡು ರಿವೈಸ್ ಮಾಡ್ತಾ ಇರ್ತೀರಾ. ಟೆಸ್ಟ್ ಸೀರೀಸ್ ಟೈಮ್ ಟೇಬಲ್ಗೂ ಸ್ಟಿಕ್ ಆಗೋದಿಲ್ಲ, ರಿವಿಷನ್ ಕಂಪ್ಲೀಟ್ ಆಗೋದಿಲ್ಲ. ಅಥವಾ ಟೆಸ್ಟ್ ಸೀರೀಸ್ ಮುಗ್ದೋಗಿರುತ್ತೆ, ಆದ್ರೂ ನಿಮ್ಮ ಲಿಟ್ರೇಚರ್ ಆಪ್ಷನ್ ಮುಗ್ದೋಗಿರುತ್ತೆ, ರೈಟ್? ಸೊ ಹಾಗಾಗಿ ಒಮ್ಮೆ ಸಂಪೂರ್ಣವಾದ ಅಭ್ಯಾಸ ಮಾಡಿದ ಮೇಲೆ ನೀವು ಉತ್ತರಗಳನ್ನ ಬರೆಯೋಕೆ ಶುರು ಮಾಡಿದ್ರೆ ನಿಮ್ಮ ಉತ್ತರಗಳು ಪರಿಣಾಮಕಾರಿಯಾಗಿರ್ತವೆ. ಹಾಗಾಗಿ ಈ ಸಿಂಹಾವಲೋಕನ ತರಗತಿಗಳು, ನೀವು ಯಾವುದೇ ಪರೀಕ್ಷಾ ಸರಣಿ ತೆಗೆದುಕೊಳ್ಳುವ ಮುನ್ನ ಈ ಸಿಂಹಾವಲೋಕನ ತರಗತಿಗಳನ್ನು ನೀವು ಅಭ್ಯಾಸ ಮಾಡಿದಾಗ ನಿಮಗೆ ಸಂಪೂರ್ಣವಾದ ತಯಾರಿಯೂ ಆಗಿರುತ್ತೆ, ಮತ್ತೆ ನಂತರ ತೆಗೆದುಕೊಳ್ಳಬಹುದಾದಂತಹ ಯಾವುದೇ ಪರೀಕ್ಷಾ ಸರಣಿಗಳನ್ನು ಕೂಡ ಪರಿಣಾಮಕಾರಿಯಾಗಿ ಬರೀಬಹುದು. ಸೊ ವಿದ್ಯಾರ್ಥಿಗಳೇ, ತಡ ಮಾಡಬೇಡಿ. ಡಿಸೆಂಬರ್ ಒಳಗಡೆ ನಿಮ್ಮ ಸಂಪೂರ್ಣವಾದ mains ಮುಖ್ಯ ಪರೀಕ್ಷೆ ತಯಾರಿ ಮುಗ್ದಿರ್ಬೇಕು. ಯಾಕಂದ್ರೆ ಜನವರಿ ಆದ ನಂತರ ನೀವು ಪ್ರಿಲಿಮ್ಸ್ ತಯಾರಿ ಕೂತ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಸಂದರ್ಭವನ್ನ ವ್ಯಯ ಮಾಡದೆ ಅತ್ಯಂತ ಪರಿಣಾಮಕಾರಿಯಾಗಿ ನಿಮ್ಮ ಐಚ್ಛಿಕ ವಿಷಯ ತಯಾರಿ ಆಗಬೇಕು ಅಂತ ಹೇಳಿದ್ರೆ ಈ ಸಿಂಹಾವಲೋಕನ ತರಗತಿಗಳು ನಿಮ್ಮ ನೆರವಾಗಲಿವೆ. ಯಾವಾಗ? ಮತ್ತೆ ಹೇಳ್ತಾ ಇದ್ದೀನಿ, ಸೆಪ್ಟೆಂಬರ್ ಹತ್ತನೇ ತಾರೀಕು. ಎಲ್ಲಿ?
ನೆನ್ಪಿಟ್ಕೊಳ್ಳಿ, Insta K S building, Sharavati hospital ಹತ್ತಿರ, ಅತ್ತಿಗುಪ್ಪೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಲೊಕೇಶನ್ ಮೆನ್ಷನ್ ಮಾಡಿರ್ತೀವಿ. ಎಷ್ಟು ಗಂಟೆಗೆ? ಸಂಜೆ ಐದೂವರೆಗೆ. ಸಂಜೆ ಐದೂವರೆಗೆ Insta K S building, Sharavati hospital ಹತ್ತಿರ, ರೈಟ್? ಸೊ ನೋಂದಣಿ ಆಗಬೇಕಾದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ನೋಂದಾಯಿಸಿಕೊಳ್ಳುವ ಲಿಂಕ್ ಕೂಡ ಇರುತ್ತೆ. ಆದಷ್ಟು ಬೇಗ ನೋಂದಾಯಿಸಿಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಈ ತರಗತಿಗಳು ಕೇವಲ ಮೂವತ್ತು ದಿನಗಳ ಕಾಲ ಮಾತ್ರ ಇರ್ತವೆ. ತಡವಾಗಿ ಸೇರ್ಕೊಂಡಾಗ ನಿಮಗೆ ನಿಮ್ಮ ತಯಾರಿ ತಡವಾಗುತ್ತೆ. ಆನಂತರ ನಿಮ್ಮ ಪರೀಕ್ಷಾ ಸರಣಿಗಳನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಸಮಯ ತುಂಬಾ ಕಡಿಮೆ ಇರುತ್ತೆ. ಭೇಟಿಯಾಗೋಣ ಸಿಂಹಾವಲೋಕನ ತರಗತಿಗಳಲ್ಲಿ. ಧನ್ಯವಾದ.